ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಮಧುಸೂದನ್ ಕನ್ನಡಿಗ. ಏನು ನಮ್ಮ ಜಮೀರ್ ಬೈ, ಚಾಮರಾಜಪೇಟೆ ಕ್ಷೇತ್ರದ ಶಾಸಕರಾದಂತಹ ಜಮೀರ್ ಬೈ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕರಿಯ ಕುಮಾರಸ್ವಾಮಿ ಮುಸ್ಲಿಂ ಸಮುದಾಯ ಎಲ್ಲ ಸೇರಿ ಅವರ ಕುಟುಂಬವನ್ನೇ ಕೊಂಡ್ಕೊಳ್ಳೋ ತಾಕತ್ತಿದೆ ದುಡ್ಡು ಕೊಟ್ಟು ಅಂತ. ನಿಮಗೆ ಒಂದು ಸ್ವಲ್ಪನಾದರೂ ಮಾನ ಮರ್ಯಾದೆ ನಾಚಿಕೆ ಏನಾರ ಇದ್ದಿದ್ರೆ ಒಬ್ಬ ಶಾಸಕರಾಗಿ ಈ ರೀತಿ ನಾಲ್ಗೆ ಹರಿಬಿಡ್ತೀರಲ್ಲ, ನಿಮಗೆ ಏನಂತ ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ವ್ಯಕ್ತಿಯ ಬಣ್ಣವನ್ನು ಈ ರೀತಿ ನೀವು ಮಾತಾಡ್ತೀರಲ್ಲ, ಅದು ನಮ್ಮ ಕರ್ನಾಟಕದ ಹೆಮ್ಮೆಯ ಪ್ರಧಾನಮಂತ್ರಿ ದೇವೇಗೌಡರ ಕುಟುಂಬವನ್ನೇ ಕೊಂಡ್ಕೊಳ್ಳೋ ಕೆಪಾಸಿಟಿ ಐತೆ ಅಂತೀರಲ್ಲ ನಿಮ್ಮ ಮುಸ್ಲಿಂ ಸಮುದಾಯಕ್ಕೆ. ಒಂದು ವಿಚಾರ ಹೇಳ್ತೀನಿ ಕೇಳಿ, ಹಿಂದೂಗಳ ಕಂಗೆಣ್ಣಿಗೆ ಮುಸ್ಲಿಮರನ್ನು ಎತ್ತು ಕಟ್ಟುವಂತಹ ಪ್ರಮುಖ ಪಾತ್ರ ನೀವು ಮುಸ್ಲಿಂ ಸಮುದಾಯದ ನಾಯಕರೇ ಮಾಡ್ತಾಯಿದ್ದೀರ. ನಾವು ಅವರು ತುಂಬ ಚೆನ್ನಾಗೇ ಇರ್ತೀವಿ, ಆದರೆ ಮುಸ್ಲಿಮರು ಅಂದರೆ ಹಿಂದೂಗಳ ವಿರೋಧಿಗಳು ಅನ್ನೋದಕ್ಕೆ, ಆ ಥರ ನೋಡೋದಕ್ಕೆ, ಹಿಂದೂಗಳನ್ನು ಆ ಥರ ನೋಡ್ಸೋದಕ್ಕೆ, ಅವ್ರನ್ನ ನಮ್ಮನ್ನು ವಿರೋಧಿ ಮಾಡೋದಕ್ಕೆ ನಾಯಕರ ನೇರ, ನಿಮ್ಮಂಥ ನಾಯಕರೇ ನೇರ ಹೊಣೆ. ನಾನೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಇದನ್ನು ಯಾವುದೇ ಕಾರಣಕ್ಕೂ ಯಾವ ಕನ್ನಡಿಗರು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಕುಟುಂಬದ ಬಗ್ಗೆ ಮಾತಾಡಿದಾಗ, ನಮ್ಮ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಬಣ್ಣದ ಬಗ್ಗೆ ಮಾತಾಡಿದಾಗ ಪ್ರಶ್ನೆ ಮಾಡಬೇಕಾದದ್ದು ಪ್ರತಿಯೊಬ್ಬನ ಕನ್ನಡಿಗನ ಹಕ್ಕು. ನಾನು ಯಾವುದೇ ಪಕ್ಷದ ಪರವಾಗಿಯೂ ಇಲ್ಲ, ಕುಮಾರಸ್ವಾಮಿಯ ಪರವಾಗಿಯೂ ಇಲ್ಲ, ಯಾವುದೇ ಇದಿಲ್ಲ. ಆದರೆ ಒಬ್ಬ ಈ ಕರುನಾಡ ಪ್ರಜೆಯಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಆದಂತಹ ದೇವೇಗೌಡರ ಬಗ್ಗೆ ಮಾತಾಡಿದ್ದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಜಮೀರ್ ಅವರೇ, ನಿಮ್ಗಳಿಗೆ ನಿಜವಾಗ್ಲೂ ಏನಾಗಿದೆಯೋ ನಿಮ್ಮ ವೈಯಕ್ತಿಕ ಏನೇ ಇದ್ರೂ ಅದು ಬದಿಗಿಟ್ಟು ಒಬ್ಬ ರಾಜಕಾರಣಿಯಾಗಿ ಅಲ್ಲಿ ಹೋಗಿ ಯೋಗೇಶ್ ಅವರ ಪರ ನೀವು ಪ್ರಚಾರವಾಗಿ ಒಂದು ಹಂತಕ್ಕೆ ಮಾಡಿದಿದ್ರೆ ಅದು ಸರಿ. ಆದರೆ ಇನ್ನೊಂದು ಹಂತ ಮೀರಿ ವೈಯಕ್ತಿಕವಾಗಿ ತಗೊಂಡು ಕರಿಯ ಅನ್ನುವಂಥ ಪದ ಬಳಸೋದು, ಅವ್ರ ಕುಟುಂಬನೇ ನಮ್ಮ ಸಮುದಾಯ ಕೊಂಡ್ಕೊಳ್ಳೋ ಕೆಪಾಸಿಟಿ ಇದೆ ದುಡ್ಡಾಕಿ ಅಂತ ಅನ್ನೋ ಮಾತುಗಳನ್ನು ನೀವು ಆಡಿದ್ದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ನೀವೇ ತಿಳ್ಕೊಳ್ಳಿ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾಮನ್ ಸೆನ್ಸು ನಿಮಗಿಲ್ಲ ಅಂದರೆ ಇನ್ನೇನು ಹೇಳೋಣ. ಅಲ್ಲೊಂದು ವೇಳೆ ಯೋಗೇಶ್ವರ್ ಅವರೇನಾದ್ರು ಸೋತ್ರೆ ಅದಕ್ಕೆ ನೇರ ಹೊಣೆ ನೀವೇ ಆಗ್ತೀರಾ. ಆಮೇಲೆ ಈ ಕೂಡಲೇ ಅವ್ರಿಗೆ ನೀವು ಕ್ಷಮೆ ಯಾಚಿಸ್ಬೇಕು. ನೀವು ಒಂದೊಂದು ತಿಳ್ಕೊಳ್ಳಿ, ನಿಮ್ಮ ಋಣ, ಅನ್ನದ ಋಣ, ನೀವು ಬೆಳೆಯೋಕ್ಕೆ ಕಾರಣ ಯಾರು ಅನ್ನೋದು, ಆ ಕುಟುಂಬ ಅನ್ನೋದು ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಜಮೀರ್ ಅಂದರೆ ಯಾರು, ಜಮೀರ್ ಏನು ಅನ್ನೋದು ನೀವು JDS ಇದ್ದಾಗ ಕುಮಾರಸ್ವಾಮಿ ಅವರು, ದೇವೇಗೌಡರು ಇಂದ ನೀವು ಜಮೀರ್ ಅನ್ನೋದು ಗೊತ್ತಾಗಿದ್ದೆ ವಿನಃ ನೀವು ಸ್ವತಂತ್ರವಾಗಿ ಏನೂ ಬಂದಿಲ್ಲ. ನೀವು ವಿರೋಧಿ ಆಗೋದ್ರಿ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾಡಿ, ಯಾಕೆ ಬೇರೆಯವರೆಲ್ಲ ಮಾತಾಡ್ತಾ ಇದ್ದಾರಲ್ಲ, ನಿಮಗೆ ಕಾಣಿಸ್ತಾ ಇಲ್ವಾ? ನಿಮ್ಮಾಗೆ ಮಾತಾಡ್ತಾ ಇದ್ದಾರಾ? ನೀವು ನಮ್ಮ ಏರಿಯಾದ ಚಾಮರಾಜಪೇಟೆ ಶಾಸಕರಾಗಿ ಈ ರೀತಿ ನಿಮ್ಮ ಬಾಯಲ್ಲಿ ಬರುತ್ತೆ ಅನ್ನೋ ನಾವು ನಿರೀಕ್ಷಿಸಲೇ ಇಲ್ಲ. ನೀವು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದೀರಾ, ಬಡವ್ರ ಬಗ್ರಂಗೆ ಮಾಡಿದ್ದೀರಾ, ನಾವಿಲ್ಲ ಅಂತ ಹೇಳ್ತಿಲ್ಲ. ಹಂಗೆ ಅಂದ್ಬಿಟ್ಟು ನೀವು ಮಾಡಿದೆಲ್ಲ ಸರಿ ಅನ್ನೋಷ್ಟು ದಡ್ರ ನಾವು? ಯಾವ ರೀತಿ ಬಾಯಲ್ಲಿ ನಾಲ್ಗೆ ಹರಿ ಬಿಡ್ತೀರಾ ನೀವೆಲ್ಲ? ಒಬ್ಬ ದೇಶದ ಪ್ರಧಾನಿಯವ್ರ ಕುಟುಂಬದ ಬಗ್ಗೆ, ಎರಡು ಬಾರಿ ಮುಖ್ಯಮಂತ್ರಿ ಆದ ಒಬ್ಬ ಕನ್ನಡಿಗರ ಬಗ್ಗೆ, ಇದನ್ನು ಯಾವ ರೀತಿ ನಾವು ಸಹಿಸ್ಕೋಬೇಕು? ದಯವಿಟ್ಟು ಈ ಕೂಡಲೇ ನೀವು ಕ್ಷಮೆ ಕೇಳಬೇಕು. ಇದು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಒಂದು ವೇಳೆ ಯೋಗೇಶ್ವರಲ್ಲಿ ಸೋತ್ರೆ ನೀವೇ ನೇರವಣೆ. ನಿಮ್ಮ ಕೈಲಾದರೆ ಇವಾಗ ಹೋಗಿ ಅದೇ ಮಾತನ್ನು ಆಡ್ಬಿಟ್ಟು ಬನ್ನಿರಿ. ಮಂಡ್ಯದಲ್ಲೋ ಚನ್ನಪಟ್ಟಣದಲ್ಲೋ ಇವಾಗ ಹೋಗಿ ಅದನ್ನು ಮಾತಾಡ್ಬಿಟ್ಟು ಬನ್ನಿರಿ. ವಾಪಸ್ ಮತ್ತೆ ನೀವು ಅಲ್ಲಿಂದ ಬರೋಕ್ಕೆ ಆಗಲ್ಲ. ಅದನ್ನು ಫಸ್ಟು ತಿಳ್ಕೊಳ್ಳಿ. ನಾಯಕರು ನಾಯಕರು ಥರ ನಡ್ಕೊಳ್ಳೋದು ತಿಳ್ಕೊಳ್ಳಿ. ರಾಜಕಾರಣಿಗಳು ದೇವರಲ್ಲ, ಸೇವಕರು. ನಮಗಾಗಿ ನೀವು ಕೆಲಸ ಮಾಡೋಕ್ಕೆ ಬಂದಿರೋರು. ಇಷ್ಟ ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ಶುರು ಮಾಡಿದ್ದೀರಲ್ಲ. ಮುಸ್ಲಿಂ ಸಮುದಾಯರು ಎಲ್ಲರೂ ಕೂಡ ನಾವೆಲ್ಲ ಒಟ್ಟಿಗೆ ಇದ್ದೀವಿ, ನಾವು ಚೆನ್ನಾಗೇ ಇರ್ತೀವಿ. ನಮ್ಮ ನಮ್ಮ ಮಧ್ಯ ತಂದಿಕ್ಕದೆ ನಿಮ್ಮಂಥ ನಾಯಕರು. ಅರ್ಥ ಆಗ್ತಿದ್ಯಾ? ಫಸ್ಟು ಕ್ಷಮೆ ಕೇಳೋದು ತಿಳ್ಕೊಳ್ಳಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ನೇರ ಹೊಣೆ. ಅವರಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಿ, ಅಲ್ಲಿ ಏನೇ ಒಂದು ಅನಾಹುತ ಆಗಲಿ ನಡೆದ್ರೆ ಅದಕ್ಕೆ ನೇರ ಹೊಣೆ, ಅವ್ರ ಸೋಲಿಗೆ ಕಾರಣನೂ ನೀವೇ ಆಗ್ತೀರಾ. ಫಸ್ಟು ಮಾತಾಡೋದನ್ನ ರಾಜಕಾರಣಿಗಳು ಕಲಿಬೇಕು. ಬೇರೆ ರಾಜಕಾರಣಿಗಳೆಲ್ಲ ಇಲ್ವಾ? ನಿಮ್ಮ ಥರನೇ ಆಡ್ತಿದ್ದಾರೆ ಅವರೆಲ್ಲ. ನೀವು ನಿಮ್ಮ ಬುದ್ಧಿಗಳು ನಿಮಗೆ ಅರ್ಥ ಆಗಬೇಕು ನೀವು ಮಾಡ್ತಾ ಇರೋದು. ಜೈ ರಾಜರಾಜೇಶ್ವರಿ.